ನಮ್ಮದು ಊರ ಪೊಗತಾನ ಇರ್ತಾ ಒಂದು ಹಳೆ ಬರ್ತದೆ ರೀ, ಈ ಚಿಕ್ಕೋಡಿ ತಾಲೂಕು, Belagavi ಜಿಲ್ಲಾ ರೀ, ಕರ್ನಾಟಕ. ಮತ್ತು ನಮ್ದು ಪೊಗತಾನ ಅಂದ್ರೆ ಯಾರಿಗೆ ಹಳ್ಳಿ ಗೊತ್ತಾಗಲ್ಲ, ಬೆಲ್ಲದ ಬಾಗಿ ಕಬ್ಬೂರು ನಡಕ್ಕೆ ಒಂದು ನಮ್ಮ ಊರೈತಿ ಸಣ್ಣದು ಪೊಗತಾನ ಇರ್ತೇವೆ ಅಂತ. ಅಲ್ಲಿಗೆ ನಾವು ಪೈಲೆ ಮೂಲತಃ ನಮ್ಮದೊಂದು ರಾಜಾಪುರಿ ಜವಾರಿ ನಮ್ಮ ಅಪ್ಪರ ಕಾಲದಿಂದ ಬೆಳ್ಕೊತ ಬರ್ತಿದ್ವಿ ರೀ. ಅದಾದ್ಮೇಲೆ ಅಂತ ಏನು ಮಾಡಿದ್ವಿ ಅಂದ್ರೆ ನಾವು ಅದು ಒಂದು ಸ್ವಲ್ಪ ಒಂದು 10 ವೆರೈಟಿ ಬೆಳೆದು ರೀ. 10 ವೆರೈಟಿ 10 ಗುಂಟೆದಾಗ 10 ವೆರೈಟಿ ಬೆಳೆದು ಅದೊಂದು ಮತ್ತೊಂದು ಸ್ವಲ್ಪ ಇದಾಯ್ತು. ಮತ್ತೊಂದು ವರ್ಷ 1.5 ವರ್ಷ ಆಗೋಣ ಅಂತ ಮತ್ತೊಂದು ಸ್ವಲ್ಪ ಒಂದು 50 ವೆರೈಟಿ ಬಾಳೆ ಮಾಡೀನಿ ರೀ. ಅದು ಹಂಗೆ ಒಂದು ಸ್ವಲ್ಪ ಜಾಸ್ತಿ ಆಗಿ ಆಗಿ ವೆರೈಟಿ ಬಾಳೆ ಗಿಡದಾಗ ಒಂದು 40 ಗುಂಟೆಯಲ್ಲಿ 70, ಅದ 40 ಗುಂಟೆಯಲ್ಲಿ 50 ತಳಿ ಬಾಳೆ ತಂದು ಬೆಳೆದೇನಿ ರೀ. ಅದಾದ್ಮೇಲೆ ತಂತ ಏನು ಮಾಡೀನಿ ಇವರು ಯಾವಾಗಂದ್ರೆ ಮೋದಿಯವರು ಬಂದರು. ಮೋದಿಯವರು ಬಂದ್ಮೇಲೆ ಅವ್ರು ಹೆಂಗೆ ಬೇರೆ ದೇಶದಾಗ ಮಿಷಿನರಿ ತಯಾರು ಮೇಕ್ ಇನ್ ಇಂಡಿಯಾ ಏನು ತಂದ್ರಲ್ಲ, ಹಂಗೆ ನಮ್ಮ ಹೊಲ್ದಾಗ ನಾನು ಎಲ್ಲ ದೇಶದ ಹಣ್ಣಿನ ಗಿಡ ಬೆಳಿಬಾರ್ದು ಯಾಕಂತೇಳಿ ಅವ್ರದ್ದೊಂದು ಕಲ್ಪನೆ ಇಟ್ಕೊಂಡು ನಮ್ಮ ಹೊಲ್ದಾಗ ನಾನು ಎಲ್ಲ ಹಣ್ಣಿನ ಗಿಡ ಈಗ ಇದು ಮಟವಾದ ವೆರೈಟಿ ಐತ್ರಿ, ಇದು ಬೆಸ್ಟ್ ಐತಿ ನೋಡಿ ತೋರಿಸ್ತೀನಿ ನಿಮ್ಗೆ. ಇದೇ ನೋಡಿರಿ, ಮಟವಾ ಆಗಲಿ ಮತ್ತು ಮಿಯಾಜಾಕಿ ಮ್ಯಾಂಗೋ ಆಗಲಿ, ಮಹಾತೀರ ಮತ್ತು ಇಂಡೋನೇಷ್ಯಾದ ಮಹಾತೀರ ಅದ ರೀ, ಮತ್ತು ಥೈಲ್ಯಾಂಡ್ ಬನಾನಾ ಮ್ಯಾಂಗೋ, ಮತ್ತು ಬ್ರೂನಿ ಕಿಂಗ್, ಹಿಂಗೆಲ್ಲ ಎಲ್ಲ ದೇಶ ವಿದೇಶ ಎಲ್ಲ ಮ್ಯಾಂಗೋದಾಗ ಒಂದು 40 ವೆರೈಟಿ ಕಲೆಕ್ಷನ್ ಮಾಡೀನಿ ರೀ. ಟೋಟಲ್ ಹಣ್ಣಿನ ಗಿಡ ಎಲ್ಲ ಕೂಡಿ ಒಂದು 200 ವೆರೈಟಿ ಮಾಡಿ ಈಗ ನಾ ಅವನ ತಳಿಗಳು ಸಂರಕ್ಷಣೆ ಆಯಿತು. ಮತ್ತು ಅವ ತಳಿಗಳು ಮಂದಿಗೂ ಕೂಡ ಸೇಲ್ ಮಾಡ್ತೇನೆ ರೀ. ಸಸಿಗಳು ಮಾಡಿ ಅವನು ಎಲ್ಲ ರೈತರಿಗೆ ಕೊಡ್ತೇನೆ ರೀ.
ಸಸಿಗಳು.
ಎಲ್ಲ ತೆಂಗಿನ ಸಸಿ ಆಗಲಿ, ಎಲ್ಲ ಹಣ್ಣಿನ ಸಸಿ ಆಗಲಿ, ಇದ್ರಿಂದ ಸಾಕಷ್ಟು ಇನ್ಕಮ್ ಬರಾಯ್ತು ರೀ ನನಗೆ. ತಳಿ ಸಂರಕ್ಷಣೆ ಆಯ್ತು. ತಳಿ ಸಂರಕ್ಷಣೆಗೋಸ್ಕರ ರಾಷ್ಟ್ರ ಪ್ರಶಸ್ತಿ, ತಳಿ ಸಂರಕ್ಷಣೆಗೋಸ್ಕರ JNMS award ರಾಷ್ಟ್ರ ಪ್ರಶಸ್ತಿನೂ ಬಂದೈತೆ ರೀ ನನಗೆ. ಮೋದಿ ಅವರು ಕೂಡ ಭೇಟಿಗಿದರು, ರಾಷ್ಟ್ರ ಪ್ರಶಸ್ತಿ ಬಂದೈತೆ. ಈಗ ಈ ತಳಿಗಳು ಮಾತ್ರ ಎಲ್ಲ ಜನರಿಗೆ ಕೊಡತನು, ಇದರಿಂದ ನನಗೆ ಚಲೋ ಆಗೈತೆ ಸರ್.
ಹ್ಮ್ ಹ್ಮ್
ಯಾರು ಒಬ್ಬರು ಮಾಡಿದಾಗ ಗೊತ್ತಾಗೋದ್ರೆ, ಈಗ ಒಬ್ಬರು ನಾವು ಬರೀ ಇಲ್ಲಿ ನಮ್ಮಲ್ಲೆಲ್ಲ ಮಾಡ್ತಾರೆ ರೀ, ಗೊಂಜಾಳ ಕಬ್ಬನ ಬೆಳಿತಾರೆ. ನಾನು ಒಬ್ಬ ಅಡಿಕೆ ಹಾಕೀನಿ ರೀ.
ಹ್ಮ್
ಅಡಿಕೆ 50,000 ರೂಪಾಯಿ ಕ್ವಿಂಟಲ್ ಐತೆ ನಮ್ಮ Belagavi ಜಿಲ್ಲೆದಾಗ. ಯಾರು ಅಡಿಕೆ ಬೆಳೆದಿಲ್ಲ. ಈಗ ನಾವು ಒಂದು ಈಗ ಒಂದು ನಮ್ಮ 400 ಅಡಿಕೆ, 400 ಗಿಡ ಅಡಿಕೆ ಅದಾವೆ ನಮ್ಮಲ್ಲಿ.
ಹ್ಮ್ ಹ್ಮ್
ಅಡಿಕೆ ಎಲ್ಲ ಕಾಯಾಗತ್ತಾವ, ನೀವು ನೋಡಿದ್ರಿ ಎಷ್ಟು ಚಂದಾಗಿ ಇಲ್ಡ್ ಬರ ಐತಿ, ಯಾವುದು ರೋಗ ಇಲ್ಲ ಏನಿಲ್ಲ, ಕಾಯಾಗತ್ತಾವ.
ಹ್ಮ್
ಹಂಗೆ ಈ ಅಡಿಕೆಯಿಂದ ಎಷ್ಟು ಲಾಭ ಐತೆ ಒಂದು ನಿಮ್ಮ ಮಂದಿಗೆ, ನಮ್ಮ ಜನರಿಗೆ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಏನೈತಿ ರೀ, ಬರೀ ಕಬ್ಬು ಐತಿ, ಅಡಿಕೆ ಬೆಳೆದ್ರೆ ಏನು ಲಾಭ ಆಗೈತಿ ಅದು ಮತ್ತು ಅಡಿಕೆ ಹಿಂಗೆ ಹೊಸ ಹೊಸ ತಳಿಗಳು ನಮ್ಮ ಭಾಗದಾಗ ಬೆಳಿಬೇಕಂತೇಳಿ ಅದೊಂದು ನಾಲ್ಕು ಒಂದು ಲುಕ್ಸಾನ್ ಆಕೈತಿ, ಲಾಭ ಆಕೈತಿ.
ಹ್ಮ್
ಅದಕ್ಕಿಂತನೂ ನಾವೊಬ್ಬ ಪ್ರಯೋಗ ಮಾಡಿ ಇನ್ನೊಬ್ಬ ರೈತರಿಗೆ ಮಾದರಿ ಆಗ್ಬೇಕಂತ ನನ್ನ ಒಂದು ಉದ್ದೇಶ.
ಹ್ಮ್
ನನ್ನಿಂದ ಇನ್ನೊಬ್ಬ ರೈತ ಮಾದರಿ ಆಗ್ಬೇಕು.
ಹ್ಮ್.
ನಾ ಈಗ ಬೆಳೆದೇನಲ್ರಿ, ನಾ ಬೆಳೆದು ನೋಡಿ ಇನ್ನೂ ನನ್ನಂಗೆ ನೂರಾರು ಜನ ಬೆಳಲಿ, ಎಲ್ಲ ರೈತರು ಬೆಳಲಿ ಅಂತ ನನ್ನ ಅಭಿಲಾಷೆ ಸರ್.
ಅಂದ್ರೆ ಹೇಳ್ತೀರಿ.
ಎಲ್ಲರಿಗೂ ತಿಳಿಸ್ಕೊಡ್ತೇವೆ ರೀ. ಸಂಘ ಸಂಸ್ಥೆದ ಧರ್ಮಸ್ಥಳ ಸಂಘದಾರ ಬರ್ತಾರೋ, ಮಹಿಳಾ ಸಂಘದಾರ ಬರ್ತಾರೋ, ಸಾಕಷ್ಟು ಮಹಾರಾಷ್ಟ್ರದಾಗೆಲ್ಲ ಮಾರಾತಾರೆ ನಮ್ಮ ನೋಡಿ.
ಹ್ಮ್ ಹ್ಮ್.
ಕೆಲವೊಂದು ಮಹಾರಾಷ್ಟ್ರ ಜನ ಜಾಸ್ತಿ ಬರ್ತಾರೆ ನಮ್ಮಲ್ಲಿ.
ನಿಮ್ಮೂರಲ್ಲಿ
ನಮ್ಮೂರಲ್ಲಿ ಕೆಲವು ಅಡಿಕೆ ಹಾಕಕ್ಕೆ ಯಾರೋ ಹಿಂದೆ ಹಾಕ್ತಾರೆ. ಈಗ ಹತ್ನಿಗೆಲ್ಲ ಮಾಡತ್ತಾರೆ ಸರ್, ಹತ್ನಿಗೆಲ್ಲ ಮರ್ಸೇನಾಗಿನ ಹಣ್ಣಿನ ಸಸಿಗಳು ಎಲ್ಲ ಒಯ್ಯತಾರೆ ಜನ.
ಬೇರೆ ಬೇರೆ ಹಣ್ಣಿನ ಸಸಿಗಳು ಮಾಡ್ತಾರೆ.
ಆದ್ರೆ ಹೆಂಗೆ 2 3 4 ಜನ ಒಯ್ಯಾತಾರೋ ಅವು ಇನ್ನೂ ಇಂಪ್ರೂವ್ ಆಗಬೇಕು ಸರ್. ಇನ್ನೂ ನಂಗೆ ಫುಲ್ ಖುಷಿ ಐತೆ ಸರ್.
ಭಾಳ ಖುಷಿಯಾಗಿದೆ ರೀ.
ಯಾಕಂದ್ರೆ ನಾ ಇದು ನಾ ಮಾಡಿದನು ನಂಗೆ 5ನೇ 3 ವರ್ಷ ಫೇಲ್ ರೀ. ಬಟ್ ನನಗೆ ಏನೋ ಒಂದು ಫಾರ್ಮೇಟ್ ಅದು ತುಂಬ ಬರೋದಿಲ್ಲ.
ಹ್ಮ್
ಬಟ್ ಆದ್ರೂ ನಂಗೇನೋ ಅವಾರ್ಡ್ ಸಿಗ್ತೈತಿ, ಸಿಕ್ಕೈತಿ. ಇನ್ನೂ ನಂಗೆ ಹೆಂಗೆ ಮೋದಿ ಅವರು ಏನಾರು ನಂಗೆ ಕೊಡ್ತಾರ ಒಂದು ಆಸೆ ಐತ್ರಿ.
ಹ್ಮ್ ಹ್ಮ್.
ಒಂದು ಕಲ್ಪನೆ ಇಟ್ಕೊಂಡು ಮಾಡತ್ತಾನ ನಾನು.
ಯಾರೋ ಒಟ್ಟು ನಂಗೆ ಸಹಾಯ ಮಾಡ್ತಾರೋ ಹೆಲ್ಪ್ ಮಾಡ್ತಾರ ಅಂತ ಒಂದು ಆಸೆ ಐತ್ರಿ.
ಹ್ಞೂ.
ಅದು ನಾ ಮಾಡತ್ತೇನೆ ರೀ, ನಂಗೆ ಖುಷಿ ಐತ್ರಿ.
ಓಕೆ. ಓ.
ಯಾಕಂದ್ರೆ ಡೈರೆಕ್ಟ್ ಮೋದಿ ಅವರ ಭೇಟಿಯಾಗಿದಾರೆ ಅಂದ್ರೆ ಸಣ್ಣದಾಗದಲ್ಲ ರೀ.
ಹೌದು.
ನಂಗೇನೋ ಇನ್ನೂ ಒಂದು ಯಾವುದೋ ಅವಾರ್ಡ್ ಕೊಡ್ತಾರ ನಂಗೆ ಆಸೆ ಐತ್ರಿ, ದೊಡ್ಡ ಅವಾರ್ಡ್.
ಹೌದು.
ಅದೇ ನಾ ದುಡಿತೇನೆ ರೀ, ಭೂಮ್ಯಾಗ ದುಡಿತೇನು ಮಾಡ್ತೇನೆ.
ಹ್ಞೂ.
ಒಂದು ಏನೋ ಹೊಸಾದು ನಮ್ಮ ಜಿಲ್ಲಾ Belagavi ಜಿಲ್ಲಾದಾಗ ಹೊಸಾದು ಒಂದು ಮಾಡ್ಬೇಕಾದ್ರೆ ನಾನು ಒಂದು ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ಒಟ್ಟು ಎಲ್ಲೂ ಇರಬಾರ್ದು, ನಮ್ಮ Belagavi ಜಿಲ್ಲಾದಾಗ ಎಲ್ಲ ನಾವು ಒಂದು ಮಾದರಿ ಜಿಲ್ಲಾ ಆಗಬೇಕು, ನಮ್ಮ ಮಾದರಿ ರೈತ ಆಗಬೇಕು ಅಂತ ನನ್ನ ಆಸೆ ಐತೆ ಸರ್.
ಅವ್ರ ಕೃಷಿ ವಿಷಯಕ್ಕೆ ಏನೈತ್ರಿ, ಎಲ್ಲ ಅಗದಿ ಉತ್ತಮ ಬೆಳೆಯಾಕತ್ತಾರ.
ಹ್ಞೂ.
ಹಣ್ಣುಗಳು ಮತ್ತು ಎಲ್ಲ ಥರದ ಆಹಾರ ಫುಡ್ಗಳು ಎಲ್ಲ ನಮೂನಿ ಎಲ್ಲ ಚಲೋನ ಬೆಳೆಯಾಕತ್ತಾನ.
ಹ್ಞೂ. ಹ್ಞೂ.
ಅಗದಿ ಇವನ ರೈತ ಉಕ್ಕಿ ಇದನ್ನಾಗ್ಯಾನ, ಚಲೋ ಆಗ್ಯಾನ.
ಹ್ಞೂ.
ಈಗ ಹಂಗೆ ಇಂಪ್ರೂವ್ ಆಕೋತ ಹೊಂಟೈತಿ, ಫುಲ್ ಇಂಪ್ರೂವ್ ಆಗ್ಯಾನ. ಮತ್ತು ಎಲ್ಲಿ ಬೇಕಲ್ಲಿ ಪ್ರಶಸ್ತಿ ತೊಗೊಂಬಂದಾನ.
ಹ್ಞೂ.
ದಿಲ್ಲಿಗೆ ಹೋಗ್ಯಾನ, ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಮೊನ್ನೆ ಈಗ ಇದನ್ನು ತೊಗೊಂಬಂದಾನ, ಅವಾರ್ಡ್ ತೊಗೊಂಬಂದಾನ.
ಹ್ಞೂ.
ಮತ್ತು ಈ ತೆಂಗಿನ ಸಸಿಯನ್ನು ಮತ್ತು ಹೂವು ಹಣ್ಣು ಎಲ್ಲ ಇದು ನಾನಾ ಥರ ಏನೈತಲ್ರಿ, ಎಲ್ಲ ಚಕ್ ನಾನಾ ಥರ ತರುವುಗಳನ್ನ ತಂದ ಒಂದು ಇದು ಹಣ್ಣಿನೊಳಗೆ ಹಣ್ಣಿನ ರಾಜನ ಆಗಿಬಿಟ್ಟ ನಾವು.
ಹಾಂ ಹಾಂ ಹಾಂ.
ನಮ್ಮ ಊರಾಗ ಒಂದು ಅಗದಿ ಹೊರದೇಶ ತಳಿ ಎಲ್ಲ ಚಕ ತಂದ ಕಿಸಿಂದ ಹೆಚ್ಚು ಕಿಸಿಂದ ನಾವು ನಮ್ಮ ಒಂದು ಹಣ್ಣಿನ ಇದನ್ನ ಹಣ್ಣಿನ ರಾಜನ ಆಗಿಬಿಟ್ಟಾನ.
ಹ್ಞೂ. ಅಂದ್ರೆ ಅಂದ್ರೆ ನಿಮ್ಗೆ ಮಾಡ್ಬೇಕಂತ ಯೋಚನೆ
ಹಾಂ, ಮಾದರಿ ಆಗ್ಯಾನ ನಮಗೆ. ಹಾಂ, ನಾವು ಈ ರೀತಿ ಕೃಷಿ ಮಾಡ್ಬೇಕಂತ ನಮಗೂ ಒಂದು ಹುಮ್ಮಸ್ಸ ಬರಾಕತೈತಿ.
ತಲೆಯಾಗ
ನಾನು ಅಸೋಸಿಯೇಟ್ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೀನಿ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸ್ ಧಾರವಾಡಲ್ಲಿ. ನಾವು ಇವತ್ತು ಇವರೊಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೀವಿ, ಇವರೊಂದು ಫಾರ್ಮಿಗೆ ಭೇಟಿ ಕೊಟ್ಟಿದ್ದೀವಿ. ಸೊ ಇವರು ಜಂಟಿ ಕೃಷಿ ನಿರ್ದೇಶಕರು Belagavi ಜಿಲ್ಲೆಯಿಂದ ರೆಕಮೆಂಡೇಷನ್ ಮಾಡಿದರು. ನಾವು ಕೃಷಿ ಮೇಳದಲ್ಲಿ ಇನ್ನೋವೇಟಿವ್ ಫಾರ್ಮರ್ಸ್ನ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಶಿವಾನಂದ ಗೌಡ ಪಾಟೀಲ್ ಅವ್ರದ ಕ್ಷೇತ್ರ ಭೇಟಿಗೆ ನಾವು ಇವತ್ತು ಬಂದಿದ್ವಿ. ಸುಮಾರು 4 ಎಕರೆಯಲ್ಲಿ ವಿವಿಧ ಹಣ್ಣಿನ ತಳಿಗಳನ್ನ ಬೆಳೀತಾ ಇದ್ದಾರೆ. ಸೊ ಉದಾಹರಣೆಗೆ 40 ವೆರೈಟೀಸ್ ಬಾಳೆಯಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಮಾವುಲ್ ಕೂಡ 40 ವೆರೈಟೀಸ್ನ ಸಂರಕ್ಷಣೆ ಮಾಡಿದ್ದಾರೆ. ಸೊ ಅದಲ್ಲದೆ ತುಂಬ ಎಕ್ಸಾಟಿಕ್ ಹಣ್ಣಿನ ತಳಿಗಳನ್ನ ತಾವು ಕನ್ಸರ್ವೇಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಬಾಳೆನಲ್ಲಿ 1000 ಬಾಳೆ ಅಂತ ವಿಶೇಷವಾಗಿ ದೊಡ್ಡ ಗನೆ ಬರುತ್ತೆ. ಅದು ತುಂಬ ವಿಶೇಷ ತುಂಬ ಒಳ್ಳೆ ರೀತಿಯಲ್ಲಿ ಬೆಳೆ ಬೆಳೀತಾ ಇದ್ದಾರೆ. ಅದೇ ರೀತಿ ಇವ್ರು ನರ್ಸರಿ ಕೂಡ ಮಾಡಿದ್ದಾರೆ. ನರ್ಸರಿ ಮಾಡಿ ರೈತರಿಗೆ ನರ್ಸರಿಯಿಂದ ಸೀಡ್ಲಿಂಗ್ಸ್ನ ಸೇಲ್ ಮಾಡ್ತಾರೆ. ಅದ್ರ ಜೊತೆಗೆ ಸಾಕಷ್ಟು ವೈವಿಧ್ಯತೆ, ಇವರೊಂದು ತೋಟದಲ್ಲಿ ತುಂಬ ವೈವಿಧ್ಯತೆ ಇದೆ. ಹಣ್ಣಿನ ಬೆಳೆಗಳು ಸಾಕಷ್ಟು ಬೇರೆ ಬೇರೆ ದೇಶಗಳಿಂದ ತಂದು, ಥೈಲ್ಯಾಂಡ್ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಬೇರೆ ಬೇರೆ ಇಂಡೋನೇಷ್ಯಾ ಆಗಿರ್ಬೋದು, ಸೊ ಬೇರೆ ಬೇರೆ ದೇಶಗಳಿಂದ ತಳಿಗಳನ್ನ ತಂದು ಇಲ್ಲಿ ಸಂರಕ್ಷಣೆ ಮಾಡಿ ಅದನ್ನು ಮಲ್ಟಿಪ್ಲೈ ಮಾಡಿ ರೈತರಿಗೆ ಸಹಾಯ ಮಾಡ್ತಾ ಇದ್ದಾರೆ.
ಇಂಡೋನೇಷ್ಯಾ.
ಅದ್ರ ಜೊತೆಗೆ ಇವರು ಬೇರೆ ಬೇರೆ ಹಣ್ಣಿನ ಬೆಳೆಗಳನ್ನ ಬೆಳೆಯೋದ್ರ ಮುಖಾಂತರ ಅವರು ಕುಟುಂಬದ ನ್ಯೂಟ್ರಿಷನ್ ರಿಕ್ವೈರ್ಮೆಂಟ್ನ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ರೈತರಿಗೆ ಅದ್ರ ಬಗ್ಗೆ ಅವೇರ್ನೆಸ್ಸು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಣ್ಣಿನ ಪ್ರಾಮುಖ್ಯತೆ ಏನು, ಸೊ ನ್ಯೂಟ್ರಿಷನ್ನು, ಹಣ್ಣಿನ ಪ್ರಾಮುಖ್ಯತೆ, ಅದರದ್ದು ಎರಡೂ ಹೊಂದಾಣಿಕೆಯಿಂದ ರೈತರಿಗೆ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೀಡ್ಲಿಂಗ್ಸ್ ಮಲ್ಟಿಪ್ಲೈ ಮಾಡಿ ಸೀಡ್ಲಿಂಗ್ಸ್ನ ರೈತರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು 4 ಬರೀ ಕಡಿಮೆ ಪ್ರಮಾಣದಲ್ಲಿ ಹಿಡುವಳಿ ಇದ್ದರೂ ಕೂಡ ಸಾಕಷ್ಟು ವೈವಿಧ್ಯತವಾಗಿ ಹಣ್ಣಿನ ಬೆಳೆಗಳನ್ನ ಸಂರಕ್ಷಣೆ ಮಾಡಿಕೊಂಡು ಮಲ್ಟಿಪ್ಲೈ ಮಾಡಿಕೊಂಡು ಸಾಕಷ್ಟು ಶ್ರಮಪಟ್ಟು ತುಂಬ ಚೆನ್ನಾಗಿ ಈ ಹಣ್ಣಿನ ಬೆಳೆಗಳನ್ನ ಬೆಳೆದಾರೆ. ವಿಶೇಷವಾಗಿ ನಾವು ಯಾರು ಎಗ್ ಫ್ರೂಟ್ ಅಂತ ಇದೆ, ಬಟರ್ ಫ್ರೂಟ್ ಅಂತ ಇದೆ, ಅದ್ರ ಜೊತೆಗೆ ಸ್ನೇಕ್ ಬನಾನಾ ಅಂತ, ಆಮೇಲೆ ವಿಶೇಷವಾಗಿ ಮ್ಯಾಂಗೋದಲ್ಲಿ ಅದು ಒಂದು ವಿಶೇಷವಾದ ತಳಿಗಳನ್ನ, ಸೊ ಸ್ಪ್ರೆಡ್ಡಿಂಗ್ ಮ್ಯಾಂಗೋ ವೆರೈಟಿ ಕೂಡ ಅವರು ಬೆಳೆದಿದ್ದಾರೆ. ಸೊ ಹಾಗಾಗಿ ಸಾಕಷ್ಟು ವೈವಿಧ್ಯತೆಯೂ ಇದೆ, ಸಾಕಷ್ಟು ಸಂರಕ್ಷಣೆಯೂ ಮಾಡಿದ್ದಾರೆ, ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ಮಾದರಿ ರೈತರಾಗಿ ಈ ಒಂದು ಭಾಗ್ಯದಲ್ಲಿ ಕೆಲಸ ಮಾಡ್ತಾರೆ ಅಂತ ನಾನು ಇವ್ರ ಬಗ್ಗೆ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟ.